Hi friends, welcome back to Maha S K S Kannada channel. ಕರು ಹಾಕಿರೋದು ಎಲ್ಲ ಒಂದೊಂದು ಕರ ಹಾಕ್ತವೆ. ಅಪರೂಪಕ್ಕೆ ಎರಡು ಕರ ಹಾಕಿರೋ ದನ ಆಕಳು ಇದು. ಎರಡು ಚೆನ್ನಾಗಿ ಹಾಲು ಕುಡಿತಿದ್ದಾವೆ ನೋಡ್ರಿ, ಜಿಂಕೆ ಥರ ಕಾಣಿಸ್ತಿದೆ ಅಲ್ಲ. ಕರು ಹಾಕಿದಾಗ ಹಾಲನ್ನು ಕರೆದು ಗಿಣ್ಣು ಮಾಡಿ ಅದನ್ನ ದೇವ್ರುಗಳ ಮುಂದೆ ಇಟ್ಟು ಪೂಜೆ ಮಾಡೋ ಪದ್ಧತಿ ಇದೆ. ಗಿಣ್ಣದಲ್ಲಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಹಾಲು ಗಿ ಗಟ್ಟಿ ಗಿಣ್ಣದ ಹಾಲು ಸ್ವಲ್ಪ, ಆಮೇಲೆ ಬಿಳಿ ಹಾಲು ಒಂದು ಸ್ವಲ್ಪ ಹಾಕಿ ಬೆಲ್ಲ ಜಬ್ಬು ಹಾಕಿದ್ದೀವಿ. ಹಾಗೆ ಸೋಪು, ಶುಂಠಿ, ಏಲಕ್ಕಿನ ಜಬ್ಬಿ ಪುಡಿ ಮಾಡಿ ಎಲ್ಲ ಕರಗಿಸ್ಕೊಂಡು ಅದರಲ್ಲಿ ಕಸ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗಲಿ ಅಂತ ಈ ಥರ ಸೋಸ್ಕೊಂಡು ಮೂರು ಬಾಕ್ಸಿಗೆ ಸೋಸ್ಕೊಂಡಿದ್ದೀವಿ. ಮೊದಲೆಲ್ಲ ಪಾತ್ರೆಲಿ ಬೇಯಿಸೋರು, ಇವಾಗೆಲ್ಲ ಬೇಗ ಈಸಿ ಆಗಲಿ ಅಂತ ಕುಕ್ಕರಲ್ಲಿ ಬೇಯಿಸ್ತೀವಿ. ಕುಕ್ಕರ್ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಆ ಬಾಕ್ಸಲ್ಲಿ ಹಾಕಿದ್ವಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಕ್ಲೀನಾಗಿ ಲಿಡ್ನ ಕ್ಲೋಸ್ ಮಾಡಿ ಒಂದು ನಾಲ್ಕು ವಿಷಲು, ಮೂರು ವಿಷಲ್ ನಾಲ್ಕು ವಿಷಲ್ ತೆಗ್ಸು. ಅದು ಫುಲ್ ತಣ್ಣಗಾದ್ಮೇಲೆ ಇದು ಬೆಳಗ್ಗೆ, ಅದು ನೈಟ್ ಮಾಡಿದ್ದದೆಲ್ಲ ಇದು ಬೆಳಗ್ಗೆ ಹೆಂಗಾಗಿದೆ ಅಂತ ಈ ಥರ ಆಗಿದೆ. ಅದನ್ನು ಒಳಗಡೆ ಒಂದು ಸ್ಪೂನ್ ಏನಾರ ಹಾಕಿದ್ರೆ ಚಾಕು ಈ ಥರ ಅದೇನೂ ಅಂಟಬಾರ್ದು, ಆ ಥರ ಬಂದಿದ್ದರೆ ಗಿಣ್ಣು ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಇದು ಗಿಣ್ಣು ಮಾಡೋ ರೀತಿ. ಮೀಶೋಯಿಂದ ಒಂದು ಮೈಕು ಆರ್ಡ್ರ್ ಮಾಡಿದ್ದೆ, ಆ ಮೈಕ್ ಬಂದಿತ್ತು. ಆದರೆ ಆ ಮೈಕನ್ನ ಅಡಾಪ್ಟ್ ಮಾಡೋ ಪಿನ್ನು ನನ್ನ ಫೋನಲ್ಲಿಲ್ಲ, ಮತ್ತೆ ಎಕ್ಸ್ಚೇಂಜ್ ಮಾಡ್ಬೇಕು ಅದನ್ನು. ಚೆನ್ನಾಗಿದೆ ಮೈಕ್, ಒಳ್ಳೆ ಒಂದು ಟೂ ಹಂಡ್ರೆಡ್ ರುಪೀಸ್ ಆಯ್ತು ಅಷ್ಟೇ. ಸ ಚೆನ್ನಾಗಿ ಬಂದಿದೆ ಒಂದೆರಡು ರಿಂಗ್ಸ್ ಎಲ್ಲ. ಹಾಗೆ ಬಾಕ್ಸ್ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ವಿ, ಎರಡು ಬಾಕ್ಸ್ ತೊಗೊಂಬಂದೆ, ಒಂದು ಬಾಣಲಿ ತೊಗೊಂಬಂದೆ. ಅದ್ರ ಮೇಲೆ ಹೆಸ್ರು ಬರ್ಸ್ಕೊಂಬಂದಿದ್ವಿ ಬಾಕ್ಸ್ ಮೇಲೆ. ಈ ಬಾಣಲಿ ಒಂದು ಮುನ್ನೂರು ರೂಪಾಯಿ ಆಯಿತು. ದಪ್ಪಗೆ ತಳ ಎಲ್ಲ ದಪ್ಪ ಚೆನ್ನಾಗಿದೆ. ಬಾಕ್ಸು ಅಷ್ಟೇ ನೋಡೋಕ್ಕೆ ಕ್ಯೂಟಾಗಿ ಚೆನ್ನಾಗಿದ್ದಾವೆ. ಎರಡು ಬಾಕ್ಸ್ ಇರೋ ಕ್ಯಾರಿಯರ್ ಬಾಕ್ಸ್ ಥರದ್ದು ಲಂಚ್ ಪ್ಯಾಕ್ ಮಾಡೋದಕ್ಕೆ, ಇದು ಸ್ನ್ಯಾಕ್ಸಿಗೆ. ಹಾಗೆ ಜ್ಯೂಸ್ ಮೇಕರು ಎರಡು, ಒಂದು ಸೋಸೋದು ಬ್ರಷ್ ಎರಡು ತೊಗೊಂಬಂದಿದ್ವಿ. ಇದು ಸೊಪ್ಪು ತೊಗೊಳಕ್ಕೆ ಹೋಗಿದ್ವಿ, ಸೊಪ್ಪು ತೊಗೊಂಡ್ವಿ. ಸಬ್ಬಸಿಗೆ, ಪುದೀನ, ನಿಂಬೆಹಣ್ಣು, ಟೊಮೊಟೊ ಎಲ್ಲ ತೊಗೊಂಡ್ವಿ. ಹಾಗೆ ಇಲ್ಲಿ ಫ್ಲವರ್ಸು, ಪ್ಲಾಸ್ಟಿಕ್ ಫ್ಲವರ್ಸ್ ಚೆನ್ನಾಗಿ ಕಾಣಿಸ್ತಿದ್ವು. ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ, ಚೆನ್ನಾಗಿದೆ ಅಲ್ಲ. ಇದು ಅಡಿಕೆಕಾಯಿ ಸುಲಿತಿದ್ದೀವಿ ನಾವು ಹಬ್ಬದ ದಿವಸನೇ. ನಮ್ಮ ತೋಟದ್ದೇ ಅಡಿಕೆಕಾಯಿ ಸುಲಿದ್ಬಿಟ್ಟು ಅದನ್ನು ಸ್ವಲ್ಪನೇ ಆಗಿದ್ದಿದ್ದು. ಇವಾಗ ಒಲೆ ಹಚ್ಬಿಟ್ಟು ಬೇಯಿಸೋಣ ಅಂತ ಒಲೆ ಹಚ್ತಾಯಿದ್ದೀವಿ. ಹಚ್ಚಾಯಿತು. ಇವಾಗ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ. ಅದಕ್ಕೆ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತಾರೆ, ನಾವು ಮನೆಗಷ್ಟೇ ಹಾಕ್ಕೊಳಕ್ಕೆ ಬೇಯಿಸ್ತಾ ಇರೋದ್ರಿಂದ ಬರೀ ನೀರಲ್ಲಷ್ಟೇ ಬೇಯಿಸ್ಕೊತಾ ಇದ್ದೀವಿ. ಬೇಯಿಸಾಗಿದ್ಮೇಲೆ ಈ ಥರ ಆಗುತ್ತೆ. ಇದನ್ನು ಒಂದು ಚೀಲದ ಮೇಲೆ ಹಾಕಿ ಒಣಹಾಕಿದ್ದೀವಿ. ಇದು ಫುಲ್ ಡ್ರೈ ಆದಮೇಲೆ ತೆಗೆದಿಡಬೇಕು. ನನ್ನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.